ಮತ್ತೊಮ್ಮೆ ಈ ವಾರದ ನೋಟ ಕಾರ್ಯಕ್ರಮಕ್ಕೆ ನಾನು ಅಭಿಪ್ರಾಯ ಹಂಚ್ಕೊಳ್ಳೋಕೆ ಬಂದಿದ್ದೀನಿ. ನಿಮಗೆಲ್ಲ ಗೊತ್ತಿರುವಂತೆ ಕಳೆದ 3 ದಿನಗಳಿಂದ, ಅಂದರೆ ಏಪ್ರಿಲ್ 19ರ ಮೊದಲ ಹಂತದ ಮತದಾನ ನಡೆದ ಮರುದಿನದಿಂದ ಏಪ್ರಿಲ್ 20ರಿಂದ 21, 22 3 ದಿನಗಳ ಕಾಲ ಈ ದೇಶದ ಪ್ರಧಾನಮಂತ್ರಿಯಾದಂತಹ ನರೇಂದ್ರ ಮೋದಿಯವರು, ಅಂದರೆ ಅತ್ಯುನ್ನತ ಸ್ಥಾನದಲ್ಲಿರುವಂಥವರು ಮತ್ತು ಈ ದೇಶವನ್ನು ಜಾಗತಿಕವಾಗಿ ಪ್ರತಿನಿಧಿಸುವಂಥವ್ರು, ನಮ್ಮ ದೇಶದ 140 ಕೋಟಿ ಜನಸಂಖ್ಯೆಯನ್ನು ಪ್ರತಿನಿಧಿಸುವಂಥ ವ್ಯಕ್ತಿ ತಮ್ಮ ಘನತೆ, ಗೌರವ ಎಲ್ಲವನ್ನೂ ಗಾಳಿಗೆ ತೂರಿ ಅತ್ಯಂತ ದ್ವೇಷಪೂರಿತ ಭಾಷಣವನ್ನು ಮಾಡ್ತಾ ಇದ್ದಾರೆ ಚುನಾವಣಾ ಸಂದರ್ಭದಲ್ಲಿ.
ये संपत्ति इकट्ठी करके किसको बांटेंगे? जिनके ज्यादा बच्चे हैं उनको बांटेंगे, घुसपैठियों को बांटेंगे। क्या आपकी मेहनत की कमाई का पैसा घुसपैठियों को दिया जाएगा?
ವಿಚ್ಛಿದ್ರಕಾರಿ ಶಕ್ತಿಗಳನ್ನು ಪ್ರಚೋದಿಸುವಂತಹ ಭಾಷಣಗಳನ್ನು ಮಾಡ್ತಾ ಇದ್ದಾರೆ. ಒಬ್ಬ ತೀವ್ರವಾದಿ ಕ್ಯಾಂಪೇನರ್ ಅಂತ ಹೆಂಗೆ ಕರಿತೀವಿ, ತೀವ್ರವಾದಿ ಹಿಂದುತ್ವದ ಭಾಷಣವನ್ನು ಮಾಡ್ತಾ ಇದ್ದಾರೆ. ಇದು ಒಬ್ಬ ಪ್ರಧಾನಮಂತ್ರಿಯಾಗಿ ಇಂತಹ ಭಾಷಣವನ್ನು ಒಂದು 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 ಶಬ್ದವನ್ನು ಸಹ ಮಾತನಾಡಬಾರ್ದಂಥ ಸಂದರ್ಭದಲ್ಲಿ ಮೋದಿಯವರು ಅತ್ಯಂತ ಕೀಳುಮಟ್ಟದ ದ್ವೇಷ ರಾಜಕಾರಣವನ್ನು ಮಾಡ್ತಾ ಇದ್ದಾರೆ. ಇದು ತುಂಬ ಅಪಾಯಕಾರಿ ಮತ್ತು ಆತಂಕಕಾರಿಯಾದಂಥ ವಿದ್ಯಮಾನ ಅಂತ ಹೇಳ್ಬೇಕಾಗತ್ತೆ. ಯಾಕಂತಂದರೆ ಇದು ಆ ಹುದ್ದೆಗೆ ಇರುವಂಥ ಘನತೆಯನ್ನು ಹಾಳು ಮಾಡುತ್ತೆ, ಜೊತೆ ಜೊತೆಗೆ ಜಾಗತಿಕವಾಗಿ ನಮ್ಮ ದೇಶದ ಘನತೆ ಮತ್ತು ಗೌರವವನ್ನು ಹಾಳು ಮಾಡುತ್ತೆ ಮತ್ತು ಬಹಳ ಮುಖ್ಯವಾಗಿ ಇಲ್ಲಿರುವಂಥ ವಿಚ್ಛಿದ್ರಕಾರಿ ಶಕ್ತಿಗಳನ್ನು ಪ್ರಚೋದಿಸುತ್ತೆ. ಗುಂಪು ಗಲಭೆಗಳಿಗೆ, ದೊಂಬಿಗಳಿಗೆ ಮತ್ತು ಹಲ್ಲೆಗಳಿಗೆ ಇದು ಪ್ರಚೋದನೆ ಕೊಡುತ್ತೆ ಮತ್ತು ಮುಸ್ಲಿಮರ ವಿರುದ್ಧ ಮತ್ತೊಂದಿಷ್ಟು ದೌರ್ಜನ್ಯ, ಹಲ್ಲೆ, ಹತ್ಯೆ ಮಾಡಲು ಪ್ರಚೋದನೆ ಕೊಡುತ್ತೆ. ಇದನ್ನು ಮಾಡ್ತಿರುವಂಥವ್ರು ಬೇರೆ ಯಾರೂ ಅಲ್ಲ, ಈ ಸಂವಿಧಾನವನ್ನು ಕಾಪಾಡ್ತೀನಿ ಅಂತ ಹೇಳ್ಬಿಟ್ಟು ಅಧಿಕಾರಕ್ಕೆ ಬಂದಂತಹ, ಪ್ರಜಾಪ್ರಭುತ್ವವನ್ನು ರಕ್ಷಣೆ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಅಧಿಕಾರಕ್ಕೆ ಬಂದಂತಹ ಮತ್ತು ಮೊಟ್ಟ ಮೊದಲ ಬಾರಿಗೆ ಸಂಸತ್ತಿಗೆ ಅಧಿಕಾರ ವಹಿಸಿಕೊಳ್ಳೋ ಸಂದರ್ಭದಲ್ಲಿ ಸಂಸತ್ ಭವನಕ್ಕೆ ನೆಲಕ್ಕೆ ಹಣೆ ಮುಟ್ಟಿ ನಮಸ್ಕಾರ ಮಾಡಿದಂತಹ ಈ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರೇ ಇಂದು ದ್ವೇಷವನ್ನು ಬಿತ್ತುವ ಕಾರ್ಯದಲ್ಲಿ ತೊಡಗಿದ್ದಾರೆ ತಮ್ಮ ವೋಟ್ ಬ್ಯಾಂಕ್ ರಾಜಕಾರಣಕ್ಕಾಗಿ ಅಂತಂದರೆ ಇದು ತುಂಬ ಶೋಚನೀಯ ಸ್ಥಿತಿಯಲ್ಲಿದೆ ಅಂತ ಅರ್ಥ ಮಾಡ್ಕೊಳ್ಬೇಕಾಗತ್ತೆ. ಮತ್ತು ನಾವು ಮತ್ತೆ ಮತ್ತೆ ಹೇಳ್ತಿರುವಂಥದ್ದು ಇಲ್ಲಿನ ಪ್ರಜೆಗಳಿಗೆ, ಇಲ್ಲಿನ ಭಾರತೀಯರಿಗೆ ಹೇಳಬೇಕಾಗಿದ್ದೇನಂತಂದರೆ ಇದು ಅಷ್ಟು ಸರಳವಾಗಿದ್ದಲ್ಲ, ನೀವು ಅಂದ್ಕೊಂಡಂತೆ ಇದು ನಿರ್ಲಕ್ಷ್ಯ ಮಾಡುವಂಥ ವಿಷಯವಲ್ಲ. ನಾಳೆ ನಿಮ್ಮ ತಲೆಮಾರಿಗೆ ನೀವು ಏನನ್ನು ಸೂಚಿಸ್ತಾ ಇದ್ದೀರಾ ಅಂದರೆ ಅವರು ಈ ಮೋದಿಯವರು ಮತ್ತು ಮೋದಿಯವರ ನೇತೃತ್ವದ BJP ಸರ್ಕಾರ ಮುಸ್ಲಿಮರನ್ನ ದ್ವೇಷ ಮಾಡುತ್ತೆ ಎನ್ನುವ ಕಾರಣಕ್ಕಾಗಿ ನೀವು ಅವ್ರಿಗೆ ವೋಟ್ ಮಾಡೋದಾದರೆ, ಮುಸ್ಲಿಮರನ್ನ ದ್ವೇಷ ಮಾಡುತ್ತೆ ಅನ್ನೋ ಕಾರಣಕ್ಕಾಗಿ ನೀವು ವೋಟ್ ಮಾಡೋದಾದರೆ, ನಂತರ ಅವ್ರ ಅಧಿಕಾರಕ್ಕೆ ಬಂದ ನಂತರ ನೀವು ಅವರಿಗೆ ಶಿಕ್ಷಣ ಯಾಕೆ ಕೊಡ್ತಾ ಇಲ್ಲ, ಆರೋಗ್ಯ ಯಾಕೆ ಕೊಡ್ತಾ ಇಲ್ಲ, ಉದ್ಯೋಗ ಯಾಕೆ ಕೊಡ್ತಾ ಇಲ್ಲ, ಯಾಕೆ ಪೆಟ್ರೋಲ್ ಬೆಲೆ 100 ರೂಪಾಯಿ ದಾಟ್ತಾ ಇದೆ, ಯಾಕೆ ಗ್ಯಾಸ್ ಬೆಲೆ 1000 ರೂಪಾಯಿ ದಾಟ್ತಾ ಇದೆ, ಯಾಕೆ ಬೆಲೆ ತರಕಾರಿಗಳ ಬೆಲೆ ಏರಿಕೆ ಆಗಿದೆ, ಯಾಕೆ ದಿನಸಿ ಕಾಳುಗಳ ಬೆಲೆ ಏರಿಕೆ ಆಗಿದೆ ಅಂತಹ ಅನೇಕ ಮೂಲಭೂತ ವಿಷಯಗಳನ್ನು ನೀವು ಪ್ರಶ್ನೆ ಮಾಡೋಕ್ಕೆ ಸಾಧ್ಯ ಆಗೋದಿಲ್ಲ. ನೀವೇನಾದರೂ ಪ್ರಶ್ನೆ ಮಾಡಿದ್ರೆ ನಿಮ್ಮನ್ನು ಜೈಲಿಗೆ ಹಾಕ್ತಾರೆ. ಯಾಕಂತಂದರೆ ನೀವು ಅವರು ಓಟ್ ಹಾಕಿರುವುದು, ಅವ್ರು ಹೇಳ್ತಾರೆ ನೀವು ನಮಗೆ ಓಟ್ ಹಾಕಿರೋದು ಕೇವಲ ನಾವು ಮುಸ್ಲಿಮರ ಮೇಲೆ ದ್ವೇಷದ ಭಾಷಣ ಮಾಡೋದಕ್ಕಾಗಿಗೋಸ್ಕರ ನಮ್ಗೆ ಓಟ್ ಹಾಕಿದರೆ ಅಷ್ಟನ್ನು ಮಾತ್ರ ನಾವು ಮಾಡ್ತೀವಿ ಅಂತ ಹೇಳ್ತಾರೆ. ಆಗ ನೀವು ಯಾವ ಹಂತಕ್ಕೆ ತಲುಪ್ತೀರಂತ ನೀವು ಯೋಚನೆ ಮಾಡಿ. ಯಾವತ್ತೂ 75 ವರ್ಷಗಳಿಗೆ ನಂತರ ಬಂದಂಥ ಸ್ವಾತಂತ್ರ್ಯ ಪಡೆದುಕೊಂಡಂಥ ದೇಶ, ಅಂಬೇಡ್ಕರ್ ಅಂತವರು, ಬುದ್ಧ ಅಂತವರು ಕಟ್ಟಿ ಬೆಳೆಸಿದಂಥ ಈ ಸೌಹಾರ್ದ ಸರ್ವಜನಾಂಗ ಶಾಂತಿಯ ತೋಟವನ್ನು ಈ ರೀತಿ ಒಂದು ವಿಚ್ಛಿದ್ರಕಾರಿ ತೀವ್ರವಾದಿಗಳ ಕೈಗೆ ಒಪ್ಪಿಸಬೇಡಿ ಅನ್ನೋದು ನಿಮ್ಮ ವಿವೇಚನೆ ಬಳಸ್ಬೇಕಂತ ಆರಂಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕೆಂತಂದರೆ ನೀವೆಲ್ಲ ನೋಡಿದ್ದೀರಾ, ಮೊನ್ನೆ ರಾಜಸ್ಥಾನದ ಪಶ್ಚಿಮ ರಾಜಸ್ಥಾನದಲ್ಲಿ ಚುನಾವಣಾ ಭಾಷಣ ಮಾಡ್ತಾ ಮೋದಿ ಅವರು ಮತ್ತೆ ಮತ್ತೆ ಹೇಳ್ತಾ ಇದ್ದಾರೆ, ಈ ಕಾಂಗ್ರೆಸ್ನ ಉದ್ದೇಶಿಸಿ ಹೇಳ್ತಿರುವಂಥದ್ದು, ಈ ಕಾಂಗ್ರೆಸ್ ಪಕ್ಷವು ಮಕ್ಕಳು ಹೆಚ್ಚಿರ್ತಾರಲ್ಲ, ಮಕ್ಕಳು ಹೆಚ್ಚಿಗೆ ಇರುವಂಥ ಸಮುದಾಯದವರಿಗೆ, ಅಂದರೆ ಮುಸ್ಲಿಮರಿಗೆ ನಿಮ್ಮೆಲ್ಲ ಸಂಪತ್ತನ್ನು, ಅಂದರೆ ಹಿಂದೂಗಳ ಎಲ್ಲ ಸಂಪತ್ತನ್ನು ಮಕ್ಕಳು ಅತಿ ಹೆಚ್ಚಿರುವಂಥ ಸಮುದಾಯಗಳಿಗೆ ಅಂದರೆ ಮುಸ್ಲಿಮರಿಗೆ ಹಂಚ್ತಾರೆ, ಅಂದರೆ ನಿಮ್ಮನ್ನು ಬಡವರನ್ನಾಗಿ ಮಾಡಿ ನಿಮ್ಮ ದುಡ್ಡನ್ನೆಲ್ಲ ಅವ್ರಿಗೆ ಕೊಡ್ತಾರೆ ಅಂತ ಹೇಳ್ತಾರೆ. ಇಲ್ಲಿ ಹೇಳ್ತಾರೆ ಮುಸ್ಲಿಮರನ್ನ ಇನ್ಫಿಲ್ಟ್ರೇಟರ್ಸ್ ಅಂತ ಕರೀತಾರೆ, ಅಂದರೆ ಇವರು ನುಸುಳುಕೋರರು ಅಂತ ಕರೀತಾರೆ. ಅಂದರೆ ಅವ್ರು ಇಲ್ಲಿನ ದೇಶವಾಸಿಗಳಲ್ಲ. 20 ಕೋಟಿ ಜನಸಂಖ್ಯೆಯ ಮುಸ್ಲಿಮರಿದ್ದಾರೆ, ಅವರು ನುಸುಳುಕೋರರು ಅಂತ ಹೇಳಿ ಕರೀತಾ ಇದ್ದಾರೆ. ಮತ್ತು ಇನ್ನೂ ಒಂದು ಹೆಜ್ಜೆ ಮುಂದಕ್ಕೆ ಹೋಗಿ ಇವರ ಈ ದ್ವೇಷ ಭಾಷಣ ಮತ್ತೊಂದು ಹೆಜ್ಜೆ ಮುಂದಕ್ಕೆ ಹೋಗ್ಬಿಟ್ಟು ನಿಮ್ಮ ಮಂಗಳಸೂತ್ರವನ್ನು ಮಾರ್ತಾ ಇದ್ದಾರೆ ಅಂತ ಹೇಳುವಂತಹ ಅತ್ಯಂತ ನೀಚ ಮಟ್ಟದ ರಾಜಕಾರಣ ಮಾಡ್ತಾ ಇದ್ದಾರೆ. ಯಾಕಂದ್ರೆ ಹಿಂದೂಗಳಿಗೆ ಅಥವಾ ಭಾರತೀಯರಿಗೆ ಮಂಗಳಸೂತ್ರ ಅನ್ನೋದು ಅತ್ಯಂತ ಪವಿತ್ರವಾಗಿರುವುದನ್ನೋದನ್ನ ಬೇಕಂತಲೇ ಅದನ್ನ ಭಾವುಕಗೊಳಿಸಿ ವೈಭವೀಕರಿಸಿ ಈ ರೀತಿ ಮಾತನಾಡ್ತಿದ್ದಾರೆ ಅಂತಂದ್ರೆ, ಇದನ್ನು ನಾವು ನೋಡಿಕೊಂಡು ಸುಮ್ಮನಿರ್ಬೇಕಾದಿತ್ತು. ಸುಮ್ಮನಿದ್ರೆ ಮಾತ್ರ, ಮೌನವಾಗಿದ್ದರೆ ನಾವೇ ನಾವು ಮುಂದಿನ ತಲೆಮಾರಿಗೆ ಅತ್ಯಂತ ಕೆಟ್ಟ ಮೇಲ್ಪಂಕ್ತಿನ ಹಾಕ್ತೀವಿ ಅಂತ ಹೇಳ್ಬೇಕಾಗತ್ತೆ. ಯಾಕಂದ್ರೆ ಇದೇ ನರೇಂದ್ರ ಮೋದಿ ಅವರು 2002ರಲ್ಲಿ ಗುಜರಾತ್ ಹತ್ಯಾಕಾಂಡದಲ್ಲಿ ನೋಡ್ತಾ ಇದ್ದೀವಿ, ಅತ್ಯಂತ ತೀವ್ರವಾದ ಹಿಂದುತ್ವ ರಾಜಕಾರಣದ ಒಂದು ಪ್ರಯೋಗವೇ ನೋಡೋದಾಯ್ತು. ಆ ನಂತರ 2014ರ ನಂತರ ಅಭಿವೃದ್ಧಿ ರಾಜಕಾರಣ ಮಾಡ್ತೀವಿ ಅಂತ ಬಂದರು. ಅದ ನಂತರ 2019ರಲ್ಲಿ ಮರಳಿ ದ್ವೇಷ ಭಾಷಣಕ್ಕೆ ಮರಳಿದರು. ಮತ್ತೆ 2024ಕ್ಕೆ ಅತಿ ತೀವ್ರವಾದಿ ದ್ವೇಷ ಭಾಷಣಕ್ಕೆ ಮರಳಿದಾರಂತಂದರೆ ಇವರು ಮರಳಿ RSS ಸಿದ್ಧಾಂತಕ್ಕೆ ಮರಳ್ತಾ ಇದ್ದಾರೆ. ದ್ವೇಷದ, ಹಲ್ಲೆಯ, ದಂಗೆಯ, ಮುಸ್ಲಿಮರ ಹೆಸರಿನಲ್ಲಿ ಎಲ್ಲ ವಂಚಿತ ಸಮುದಾಯಗಳ ಮೇಲೆ ಹಲ್ಲೆ ನಡೆಸುವಂತಹ ದ್ವೇಷದ ರಾಜಕಾರಣ ಮಾಡ್ತಿದ್ದಾರೆ ಅಂತ ಹೇಳ್ಬೇಕಾಗತ್ತೆ. ಇದು ಬಹಳ ಅಪಾಯಕಾರಿ ಅಂತ ನಾವು ಮತ್ತೆ ಮತ್ತೆ ಹೇಳ್ಬೇಕಾಗತ್ತೆ. ಇಷ್ಟು ಅಲ್ಲ, ಇವರು ಮುಂದುವರೆದು ಹೇಳ್ತಾ ಇದ್ದಾರೆ, ಮತ್ತೆ ಮುಂದುವರೆದು ಹೇಳ್ತಾ ಇದ್ದಾರೆ, ಮೀಸಲಾತಿ ಕೋಟಾವನ್ನು ಅವರು ರಾಹುಲ್ ಗಾಂಧಿಯನ್ನು ನೇರವಾಗಿ ಉದಾಹರಣೆ ಕೊಟ್ಟು ಹೇಳ್ತಾ ಇದ್ದಾರೆ, ಮೀಸಲಾತಿ ಕೋಟಾವನ್ನು ಕೊನೆಗೊಳ್ಬಿಟ್ಟು ಅದರ ನಿಮ್ಮಲ್ಲಿರುವಂತಹ ಮೀಸಲಾತಿ ಕೋಟಾವನ್ನು ಮುಸ್ಲಿಮರಿಗೆ ಹಂಚ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ದಲಿತರು ಮತ್ತು ಮುಸ್ಲಿಮರ ನಡುವೆ ಒಂದು ದ್ವೇಷ ಹುಟ್ಟಿಸ್ಲಿಕ್ಕೆ ನೋಡ್ತಾ ಇದ್ದಾರೆ. ಒಬ್ಬ ಪ್ರಧಾನಮಂತ್ರಿಯಾಗಿ ಇಂತಹ ಕೀಳು ಮಟ್ಟದ ರಾಜಕಾರಣ ಮಾಡ್ತಾ ಇದ್ದಾರೆ. ಇವರು ಅರ್ಥ ಮಾಡ್ಕೊಳ್ಬೇಕಾಗಿದ್ದು, ಇವರು 2004ರ UPA ಸರ್ಕಾರ, 2011ರ UPA ಸರ್ಕಾರ ಮತ್ತು ಇತ್ತೀಚೆಗೆ ರಾಹುಲ್ ಗಾಂಧಿಯವರ ಭಾಷಣವನ್ನು ಕೋಟ್ ಮಾಡ್ತಾ ಹೋಗ್ತಾರೆ. ಆದರೆ 2006ರಲ್ಲಿ ಏನು ಸಾಚಾರ್ ಕಮಿಟಿ ವರದಿ ಬಂದಿತ್ತು, ಮುಸ್ಲಿಮರ ಸ್ಥಿತಿಗತಿಗಳ ಸಾಮಾಜಿಕ ಆರ್ಥಿಕ ಸ್ಥಿತಿಗತಿಗಳ ಕುರಿತಂತೆ ಸಾಚಾರ್ ಕಮಿಟಿ ವರದಿ ಬಂದಿತ್ತು. ವರದಿಯ ನಂತರ ಮನಮೋಹನ್ ಸಿಂಗ್ ಮಾತಾಡ್ತಾ ಆಗಿನ ಪ್ರಧಾನಮಂತ್ರಿ ಹೇಳಿದ್ದೇನಂತಂದ್ರೆ,
We will have to devise innovative plans to ensure that minorities, particularly the Muslim minority, are empowered to share equitably in the fruits of development. They must have the first claim on our resources. The center has admired other responsibilities whose demands will have to be fitted within the overall availability of resources.
ಇಲ್ಲಿನ ವಂಚಿತ ಸಮುದಾಯಗಳು, ಇಲ್ಲಿನ ಮಾರ್ಜಿನಲೈಸ್ಡ್ ಕಮ್ಯುನಿಟೀಸು ಮತ್ತು ಅಲ್ಪಸಂಖ್ಯೆ ಒಳಗೊಂಡಂತೆ ಆದಿವಾಸಿಗಳು, ಅಲ್ಪಸಂಖ್ಯಾತರಿಗೆ ಇಲ್ಲಿನ ಸಂಪತ್ತಿನ ಮೊದಲ ಹಕ್ಕುದಾರರು, ಇವರಿಗೆ ಮೊದಲು ಸಿಗಬೇಕನ್ನುವ ಅರ್ಥದಲ್ಲಿ ಹೇಳ್ತಾರೆ ಹೊರತಾಗಿ ಯಾರು ಎಲ್ಲಿನೂ ಮುಸ್ಲಿಮರ ಹೆಸರು ತಗೊಳ್ಳೋದಿಲ್ಲ. ಇಲ್ಲಿ ಮಾರ್ಜಿನಲೈಸ್ಡ್ ಕಮ್ಯುನಿಟೀಸ್ ಅಂತಂದ್ರೆ ಯಾರು ಬರ್ತಾರೆ? ಇಲ್ಲಿ ಅತ್ಯಂತ ತಳ ಸಮುದಾಯಗಳು ಬರ್ತಾರೆ, ಅಲೆಮಾರಿಗಳು ಬರ್ತಾರೆ, ದಲಿತರು ಬರ್ತಾರೆ, ಆದಿವಾಸಿಗಳು ಬರ್ತಾರೆ. ಇವರೆಲ್ಲರೂ ಮತ್ತು ಇಲ್ಲಿನ ಅಲ್ಪಸಂಖ್ಯಾತರು ಇಲ್ಲಿನ ಸಂಪತ್ತಿನ ಮೊದಲ ಹಕ್ಕುದಾರರು ಅಂತ ಹೇಳ್ತಾರೆ. ಇದನ್ನ ಮೋದಿಯವರು ಈಗ ಅದನ್ನು ತಮಗೆ ಬೇಕಾದಂತೆ ತಿರುಚಿ ತಮ್ಮ ದ್ವೇಷ ಭಾಷಣಕ್ಕೆ ಅನುಕೂಲವಾಗುವ ರೀತಿಯಲ್ಲಿ ಮುಸ್ಲಿಮರು ಅಂತ ಹೇಳ್ತಾರೆ ಅಂತಂದರೆ, ಇಂತಹ ಒಂದು ದ್ವೇಷ ಮಾಡುವಂಥ ಪ್ರಧಾನಿಯನ್ನು ನೀವು ಮತ್ತೆ ಮತ್ತೆ ಆಯ್ಕೆ ಮಾಡ್ತಿದ್ದೀರ ಅಂತಂದರೆ ಈ ದೇಶಕ್ಕೆ ಇನ್ನು ಉಳಿಗಾಲ ಇಲ್ಲ ಅಂತ ಹೇಳ್ಬೇಕಾಗತ್ತೆ. ಮತ್ತು SC ST ಮೀಸಲನ್ನು ಕಿತ್ಕೊಂಡ್ಬಿಟ್ಟು ಮುಸ್ಲಿಮರಿಗೆ ಕೊಡ್ತಾರಂತ ಮತ್ತೊಂದು ಹೇಳಿರುವಂಥದ್ದು, ಇದು ಮತ್ತೊಂದು ಅಸಹ್ಯದ ತೀವ್ರವಾದಿ ರಾಜಕಾರಣಕ್ಕೆ ಒಂದು ಉದಾಹರಣೆ ಅಂತ ಹೇಳ್ಬೇಕಾಗತ್ತೆ. ಯಾಕಂದರೆ ರಾಹುಲ್ ಗಾಂಧಿ ಹೇಳಿರುವಂಥ ವಿಡಿಯೋ ದಾಖಲೆ ಇದೆ. ರಾಹುಲ್ ಗಾಂಧಿಯವರು ಹೇಳುವಂಥದ್ದು ಅದೇ ರೀತಿಯಾಗಿ ಇಲ್ಲಿನ ವಂಚಿತರ ಸಮುದಾಯಗಳಾದಂತಹ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ಅಂದರೆ ದಲಿತರು ಮತ್ತು ಮಾರ್ಜಿನಲೈಸ್ಡ್ ಕಮ್ಯುನಿಟೀಸು ಮತ್ತು ಮೈನಾರಿಟೀಸಿಗೆ ಸಂಪತ್ತಿನ ಸಮಾನ ಹಂಚಿಕೆ ಆಗ್ಬೇಕಂತ ರಾಹುಲ್ ಗಾಂಧಿ ಹೇಳಿರುವಂಥದ್ದು. ಆದರೆ ಅವರ ಭಾಷಣವನ್ನು ತಿರುಚಿ ಅವರ ಆರಂಭದಲ್ಲಿ ಹೇಳಿದಂಥ ದಲಿತರು ಮತ್ತು ಇತರೆ ಮಾರ್ಜಿನಲೈಸ್ಡ್ ಕಮ್ಯುನಿಟೀಸ್ನ ಎಡಿಟ್ ಮಾಡಿಬಿಟ್ಟು ಕೇವಲ ಮೈನಾರಿಟೀಸ್ ಅಂತ ಮಾತ್ರ ಉಲ್ಲೇಖ ಮಾಡ್ತಿರೋದಂದರೆ ಇದು ಪ್ರಧಾನಿ ಹುದ್ದೆಗೆ ಘನತೆಗೆ ತಕ್ಕದ್ದಲ್ಲ ಅನ್ನೋ ಮಾತ್ರವಲ್ಲ, ಇವರು ಹಾಕುತ್ತಿರುವಂಥ ಈ ತೀವ್ರವಾದಿ ಹಿಂದುತ್ವ ರಾಜಕಾರಣ ಇದೆಯಲ್ಲ, ಬಹಳ ಅಪಾಯಕಾರಿಯಾಗಿದ್ದು ಅಂತ ಹೇಳ್ಬೇಕಾಗುತ್ತೆ. ಯಾಕಂದರೆ ಒಬ್ಬ ಪ್ರಧಾನಮಂತ್ರಿಗಳಾಗಿ ಇಡೀ ಎಲ್ಲ ಭಾರತೀಯರನ್ನು ನಮ್ಮವರು, ಇವ ನಮ್ಮವ, ಇವ ನಮ್ಮವ ಅಂತ ಹೇಳಬೇಕಾದಂಥ ಪ್ರಧಾನಮಂತ್ರಿಗಳು ಮುಸ್ಲಿಮರನ್ನು ನುಸುಳುಕೋರರು, ಮುಸ್ಲಿಮರಿಗೆ ನೀವು ಹೆಚ್ಚಿಗೆ ಕೊಡ್ತಾ ಇದ್ದೀರಾ ಅಂತ ಹೇಳ್ಬಿಟ್ಟು ಕೆರಳಿಸ್ತಾ ಇದ್ದಾರೆ ಅಂತಂದರೆ ಇದು ದೇಶಕ್ಕೆ ಇನ್ನು ಉಳಿಗಾಲವಿಲ್ಲ ಅಂತ ಹೇಳ್ಬೇಕಾಗತ್ತೆ ಇವರೇನಾದರೂ ಪುನರಾಯ್ಕೆ ಆದರೆ. ಇನ್ನು ಬಹಳ ಮುಖ್ಯವಾಗಿ ಮೋದಿಯವರ ಈ ಸಮಾನ ಹಂಚಿಕೆ, ಸಂಪತ್ತಿನ ಸಮಾನ ಹಂಚಿಕೆ ಆಗ್ಬೇಕಂತ ಹೇಳ್ಬಿಟ್ಟು ರಾಹುಲ್ ಗಾಂಧಿ ಹೇಳಿರೋದನ್ನ ಇವರು ಟೀಕೆ ಮಾಡ್ತಾರಂದ್ರೆ, ಇವರು ಪ್ರಭುತ್ವ ನಿರ್ದೇಶನ ತತ್ವ, ಡೈರೆಕ್ಟ್ ಪ್ರಿನ್ಸಿಪಲ್ ಸ್ಟೇಟ್ ಸಂವಿಧಾನದ ಪ್ರಭುತ್ವ ನಿರ್ದೇಶ ತತ್ವದ ಅಡಿಯಲ್ಲಿ ಬರುವಂತಹ ಆರ್ಟಿಕಲ್ 39ABC ವಿರೋಧಿಸ್ತಾರೆ ಅಂತ ಹೇಳ್ಬೇಕಾಗತ್ತೆ. ಯಾಕಂದರೆ ಆರ್ಟಿಕಲ್ 39ABC ಸ್ಪಷ್ಟವಾಗಿ ಹೇಳುತ್ತೆ, ಸಂಪತ್ತು ಕೆಲವೇ ವ್ಯಕ್ತಿಗಳ ಕೈಯಲ್ಲಿ ಕ್ರೋಢೀಕರಣಗೊಳ್ಳಬಾರ್ದು, ಸಂಪತ್ತು ಸಮಾನ ಹಂಚಿಕೆ ಆಗಬೇಕು ಅಂತ ಸ್ಪಷ್ಟವಾಗಿ ಹೇಳುತ್ತೆ. ಈ ಸಮತಾವಾದದ ಪರಿಕಲ್ಪನೆಯನ್ನು ಮೋದಿಯವರು ವಿರೋಧಿಸ್ತಾರೆ ಅಂತ ನಾವು ನೇರವಾಗಿ ಆರೋಪಿಸಬೇಕಾಗತ್ತೆ. ಈ ಕುರಿತಾಗಿ ಚುನಾವಣಾ ಆಯೋಗಕ್ಕೆ ದೂರು ಸಲ್ಲಿಸಿದರೂ ಸಹ ಚುನಾವಣಾ ಆಯೋಗ ಯಾವುದೇ ರೀತಿಯ ಇವರ ವಿರುದ್ಧ ಕ್ರಮ ತೆಗೆದುಕೊಳ್ಳುತ್ತಿಲ್ಲ ಎನ್ನುವಂತಹ ವರದಿಗಳು ಬರ್ತಾ ಇದ್ದಾವೆ. ಇದು ಸಹ ಖಂಡನಾರ್ಹ ಅಂತ ಹೇಳ್ಬೇಕಾಗತ್ತೆ. ಯಾಕಂತಂದ್ರೆ ಸಂಪತ್ತಿನ ಸಮಾನ ಹಂಚಿಕೆ ಎನ್ನುವ ಸಂವಿಧಾನ ನೀತಿಯನ್ನು ಇವರು ಟೀಕೆ ಮಾಡ್ತಾರೆ ಅಂದ್ರೆ ಮೋದಿಯವರ ಉದ್ದೇಶ ಏನು? ಸಂಪತ್ತು ಹಂಚಿಕೆ ಆಗಬಾರ್ದು ಅಂತ ಅರ್ಥ ಆಗುತ್ತೆ. ಮತ್ತು ತಮ್ಮ ಗೆಳೆಯರಾದಂಥ ಅದಾನಿಯವರಿಗೆ ಹೆಚ್ಚಿನ ಸಂಪತ್ತು ಹೋಗಬೇಕು, ಅದೇ ಶ್ರೀಮಂತರ ಬಳಿ ದೇಶದ 48% ಸಂಪತ್ತಿರಬೇಕು, ಶ್ರೀಮಂತರ ಬಳಿ ಈ ದೇಶದ 58% ಸಂಪತ್ತಿರಬೇಕು, ಬಡವರ ಬಳಿ ಒಂದು ಪೈಸೂ ಇರಬಾರ್ದು ಅನ್ನುವಂಥ ರೀತಿಯಲ್ಲಿ ತಾನೇ ಮೋದಿಯವರ ಭಾಷಣ ಅರ್ಥ ಮಾಡ್ಕೊಳ್ಬೇಕಾಗತ್ತೆ. ಜೊತೆ ಜೊತೆಗೆ ದ್ವೇಷವನ್ನು ಹಚ್ಚುವ, ದಲಿತರು ಮತ್ತು ಮುಸ್ಲಿಮರ ನಡುವೆ ದ್ವೇಷ ತಂದಿಡುವಂತಹ ಅತ್ಯಂತ ತೀವ್ರವಾದಿ ಹಿಂದುತ್ವ ರಾಜಕಾರಣ ಮಾಡ್ತಾ ಇದ್ದಾರೆ. ಅಂದರೆ ಇವರು ಏಕಕಾಲಕ್ಕೆ ಅಂಬೇಡ್ಕರ್ ಹೇಳಿದಂತೆ ಬಂಡವಾಳಶಾಹಿಯನ್ನ ಮತ್ತು ಬ್ರಾಹ್ಮಣಶಾಹಿಯನ್ನ ಎರಡನ್ನೂ ವೈಭವೀಕರಿಸ್ತಿದ್ದಾರೆ ಅಂತ ನಾವು ಹೇಳ್ಬೇಕಾಗುತ್ತೆ. ಮತ್ತು ಇದು ಮೊದಲನೇದಲ್ಲ, ಮೋದಿಯವರ ಈ ದ್ವೇಷಪೂರಿತ ಭಾಷಣ ಇದು ಹೊಸದಲ್ಲ. 2019ರ ಜಾರ್ಖಂಡ್ ವಿಧಾನಸಭಾ ಚುನಾವಣಾ ಸಂದರ್ಭದಲ್ಲಿ ಅವರು ಏನು ಹೇಳ್ತಾರೆ ಅಂದರೆ, ಆ ಸಂದರ್ಭದಲ್ಲಿ CAA ಎನ್ನುವ ಒಂದು ಕಾಯ್ದೆ ವಿರುದ್ಧ ಹೋರಾಟ ನಡೆದಾಗ ಅವ್ರು ಹೇಳುವಂಥದ್ದು, ಮೋದಿಯವರು ಯಾರು CAA ವಿರೋಧಿಗಳಾಗಿದ್ದಾರೋ ಅವರನ್ನು ಅವರ ಡ್ರೆಸ್ ಅಂತ ಹೇಳ್ತಾರಲ್ಲ, ಡ್ರೆಸ್ ಕೋಡ್, ಉಡುಗೆ ತೊಡುಗೆಗಳ ಮೂಲಕ ಗುರುತಿಸ್ಬೋದು ಅಂತ ಹೇಳೋದ್ರ ಮೂಲಕ ಮತ್ತೊಮ್ಮೆ ಮುಸ್ಲಿಮರನ್ನು ತುಚ್ಛೀಕರಣ ಮಾಡುವಂತಹ ಯತ್ನಕ್ಕೆ ಮುಂದಾಗ್ತಾರೆ. ಅದಕ್ಕೂ ಮುಂಚೆ 2019ರ ಲೋಕಸಭಾ ಚುನಾವಣಾ ಸಂದರ್ಭದಲ್ಲಿ ಮೋದಿಯವರು, ರಾಹುಲ್ ಗಾಂಧಿ ಅವರು ಕೇರಳದ ವಯನಾಡಿನಲ್ಲಿ ಸ್ಪರ್ಧೆ ಮಾಡುವಂಥ ಸಂದರ್ಭದಲ್ಲಿ ಅವ್ರು ಹೇಳ್ತಾರೆ, ಅಲ್ಲಿ ಮುಸ್ಲಿಮರ ಬಹುಸಂಖ್ಯೆ ಇದ್ದಾರೆ ಅಂತ ಅನ್ನೋ ಒಂದು ಕಾರಣ ಇಟ್ಕೊಂಡು ರಾಹುಲ್ ಗಾಂಧಿ ಅವರು ಎಲ್ಲಿ ಬಹುಸಂಖ್ಯಾತರು ಅಲ್ಪಸಂಖ್ಯಾತರಾಗಿರುವಂತಹ ಊರು ಅಂತಾರೆ, ಅಂದರೆ ಮೆಜಾರಿಟಿ ಸಾರ್ ಮೈನಾರಿಟಿ ಆಗಿರುವಂಥ ಊರು ಅಂತ ಅನ್ನೋದ್ರಲ್ಲಿ ಸ್ಪರ್ಧೆ ಮಾಡ್ತಾರೆ ಅಂತ ಹೇಳ್ಬಿಟ್ಟು ಮರಳಿ ತೀವ್ರವಾದ ಹಿಂದುತ್ವ ರಾಜಕಾರಣದ ಬಗ್ಗೆ ಮಾತಾಡ್ತಾರೆ. ಅದಕ್ಕೂ ಹಿಂದಕ್ಕೆ ಹೋಗ್ಬೇಕಾದ್ರೆ 2002ರಲ್ಲಿ ಗುಜರಾತ್ ಹತ್ಯಾಕಾಂಡ ಆದ ನಂತರ ಮುಸ್ಲಿಮರ ಮೇಲೆ ಮುಸ್ಲಿಮರ ಕೊಲೆ ಮತ್ತು ಅತ್ಯಾಚಾರ ನಡೆದ ನಂತರ ಅಲ್ಲಿ ನಿರ್ಮಿಸಲಾದಂಥ ಮುಸ್ಲಿಂ ನಿರಾಶ್ರಿತರ ಶಿಬಿರದ ಕುರಿತು ಮೋದಿಯವರು ಮಾತಾಡ್ತಾ, ಆ ನಿರಾಶ್ರಿತರ ಶಿಬಿರಗಳು ಮಕ್ಕಳನ್ನು ಹೇರುವ ಕಾರ್ಖಾನೆಗಳು ಅಂತ ಹೇಳ್ತಾರೆ. ಇನ್ನೂ ಮುಂದುವರೆದ್ಬಿಟ್ಟು ಹಮ್ ಪಾಂಚ್ ಅವ್ರ ಹಮಾರ ಪಚ್ಚೀಸ್ ಅನ್ನುವಂತಹ ಮಾತನ್ನಾಡ್ತಾರೆ. ಇದು ಪ್ರಧಾನಿಯಾಗಿ ಮುಖ್ಯಮಂತ್ರಿಗಳಾಗಿ ಮೋದಿಯವರು ಈ ರೀತಿಯ ದ್ವೇಷ ಭಾಷಣ ಮಾಡಿದಂತಹ ಒಂದು ಮತ್ತೊಬ್ಬರ ಮೇಲೆ ಹೇಡಿತನದ ಹಗೆತನವನ್ನು ಸಾಧಿಸುವಂತಹ ಭಾಷಣ ಮಾಡುವುದಕ್ಕೆ ಉದಾಹರಣೆಗಳಿದ್ದಾವೆ. ಇನ್ನೂ ಮುಂದುವರೆದು ಹೇಳ್ಬೇಕಂತಂದರೆ 2017ರ ಉತ್ತರ ಪ್ರದೇಶ ಚುನಾವಣಾ ಸಂದರ್ಭದಲ್ಲಿ ಕಬ್ರಿಸ್ತಾನ್ ಮತ್ತು ಶಂಶಾನ್ ಅನ್ನುವಂತಹ ಒಡಕನ್ನುಂಟುವಂಥ ಮಾತುಗಳು ಮಾತಾಡ್ತಾರೆ. ಈ ರೀತಿಯಾಗಿ ಪ್ರಧಾನಿಯವರು ಈ ರೀತಿಯ ಮಾತನಾಡೋದಕ್ಕೆ ಅನೇಕ ಉದಾಹರಣೆಗಳಿದ್ದಾವೆ. ಒಬ್ಬ ಮುಖ್ಯ ಮುಖ್ಯ ನಾಯಕರಾಗಿ ಒಂದು ಉತ್ತಮ ಮಾರ್ಗದರ್ಶನ, ಉತ್ತಮ ಮೇಲ್ಪಂಕ್ತಿ ಆಗಬೇಕಾದಂಥ ಮೋದಿಯವರು ಈ ರೀತಿಯ ದ್ವೇಷ ಭಾಷಣ ಮಾಡಿ ದ್ವೇಷದ ಸಾಮರಸ್ಯ, ಒಳಗೊಳ್ಳುವಿಕೆ, ಸೌಹಾರ್ದತೆಗೆ ದೊಡ್ಡ ಏಟು ಕೊಡ್ತಾ ಇದ್ದಾರೆ. ಇವರನ್ನು ನಾವು ಮರು ಆಯ್ಕೆ ಮಾಡಿದ್ರೆ ಈ ದೇಶ ಸರ್ವನಾಶ ಆಗೋದರಲ್ಲಿ ಖಚಿತ ಅಂತ ಹೇಳ್ಬೇಕಾಗತ್ತೆ. ಅದಕ್ಕೆ ಉದಾಹರಣೆಗಳಿದ್ದಾವೆ. ಈಗಾಗಲೇ ಕೊಟ್ಟಂಥ ಉದಾಹರಣೆ ಜೊತೆಗೆ 2014ರಿಂದ 2022ರವರೆಗೆ ಸುಮಾರು 1130% ದ್ವೇಷ ಭಾಷಣಗಳ ಪ್ರಮಾಣ ಹೆಚ್ಚಾಗಿದೆ. ಎಷ್ಟು? 1130, 1130 ಪ್ರಮಾಣದಷ್ಟೇ ಹೆಚ್ಚಾಗಿದೆ. ಇದರಲ್ಲಿ 80% BJPಯವರ ಪಾಲಿದೆ ಅಂತ ಹೇಳ್ತಾ ಎನ್ನುವ ವರದಿ ಕೊಡ್ತಾ ಇದೆ. 2009ರಿಂದ 2014ರ ಅವಧಿಯಲ್ಲಿ ಸುಮಾರು, ಅಂದರೆ ಆಗ 5 ವರ್ಷಗಳ ಅವಧಿಯಲ್ಲಿ UPA 2ನ ಅವಧಿಯಲ್ಲಿ 19 ದ್ವೇಷ ಭಾಷಣಗಳು ಪ್ರಮುಖವಾಗಿ ಗುರುತಿಸಲ್ಪಡ್ತವೆ. ಅಂದರೆ ಸರಾಸರಿ ಪ್ರತಿ ತಿಂಗಳಿಗೆ 0.3 ದ್ವೇಷ ಭಾಷಣಗಳು ಅಂತ ಗುರುತಿಸಲ್ಪಡ್ತವೆ. ಅದು 2014ರಿಂದ 2022ರವರೆಗೆ 348 ದ್ವೇಷ ಭಾಷಣಗಳು ಅಂತ ಗುರುತಿಸಲಾಗುತ್ತೆ. ತತ್ರ ಪ್ರತಿ ತಿಂಗಳಿಗೆ 3.7 ದ್ವೇಷ ಭಾಷಣಗಳು ಮಾಡಲಾಗುತ್ತೆ. ಇದರಲ್ಲಿ BJPಯವರೇ ಸುಮಾರು 292 ದ್ವೇಷ ಭಾಷಣಗಳನ್ನು ಮಾಡಿದ್ದಾರೆ ಅಂತಂದರೆ ಇದನ್ನು ನಾವು ಇನ್ಯಾವ ರೀತಿಯಲ್ಲಿ ಅರ್ಥೈಸ್ಬೇಕಾಗತ್ತೆ ಅಂತ ಇಲ್ಲಿನ ಪ್ರಜೆಗಳೇ ನಿರ್ಣಯಿಸಬೇಕಾಗತ್ತೆ. ಮತ್ತು ಇವರು ತಮ್ಮ ಈಗಿರುವಂಥ 10 ವರ್ಷಗಳ ವೈಫಲ್ಯ ಏನಿದೆಯಲ್ಲ, ನಿರುದ್ಯೋಗದ ಸಮಸ್ಯೆ ಹೆಚ್ಚಾಗ್ತಾ ಇದೆ, ಬಡತನ ಹೆಚ್ಚಾಗ್ತಾ ಇದೆ, ಬೆಲೆ ಏರಿಕೆ ಹೆಚ್ಚಾಗ್ತಾ ಇದೆ, ಹಣದುಬ್ಬರ ಹೆಚ್ಚಾಗ್ತಾ ಇದೆ, ಉದ್ಯೋಗ ನಷ್ಟ ಆಗ್ತಾ ಇದೆ, ವೇತನ ಸಿಗ್ತಾ ಇಲ್ಲ, ಒಂದು ರೀತಿಯ ಇಡೀ ದೇಶದ ತುಂಬ ಒಂದು ಅರಾಜಕತೆ ಸೃಷ್ಟಿಯಾಗಿದೆ. ಇವೆಲ್ಲ ಚರ್ಚೆ ಆಗ್ತಾ ಇದೆ. ಇವತ್ತು ಮೋದಿಯವರ 10 ವರ್ಷಗಳ ಕಳಪೆ ಸಾಧನೆಯ ಕುರಿತಾಗಿ ಚರ್ಚೆ ಆಗ್ತಾ ಇದ್ದ ಸಂದರ್ಭದಲ್ಲಿ ಆ ಚರ್ಚೆಯನ್ನು ಡೈವರ್ಟ್ ಮಾಡೋದಕ್ಕೆ ಈ ರೀತಿ ಒಂದು ದ್ವೇಷದ ಪ್ರಚೋದನೆ ಮಾಡುವಂತಹ ತೀವ್ರವಾದಿ ಭಾಷಣ ಮಾಡಿದಾರೆ ಅಂತ ಹೇಳ್ಬೇಕಾಗತ್ತೆ. ಎರಡನೇದಾಗಿ 19 ಏಪ್ರಿಲ್ 2024ರಂದು ನಡೆದಂತಹ ಮೊದಲ ಹಂತದ ಚುನಾವಣೆ ಸಂದರ್ಭದಲ್ಲಿ BJPಗೆ ಹಿನ್ನಡೆಯಾಗಲಿದೆ. ರಾಜಸ್ಥಾನ, ತಮಿಳುನಾಡು ಒಳಗೊಂಡಂತೆ ಅನೇಕ ರಾಜ್ಯಗಳಲ್ಲಿ ನಡೆದಂಥ ಚುನಾವಣೆಗಳಲ್ಲಿ BJPಗೆ ಹಿನ್ನಡೆ ಆಗಲಿದೆ ಅಂತ ಎನ್ನುವಂತಹ ಮುನ್ಸೂಚನೆಗಳು ದೊರೆತಿವೆ. ಈ ಕಾರಣಕ್ಕಾಗಿ ಮೋದಿಯವರು ಆಕ್ರೋಶ, ಒಂದು ರೀತಿಯ ತೀವ್ರವಾದಿ ಮಾತುಗಳನ್ನು ಆಡೋದ್ರ ಮೂಲಕ ಮರಳಿ RS ಸಿದ್ಧಾಂತದ ಒಂದು ವಿಷ ಬಿತ್ತುವ, ದ್ವೇಷ ಬಿತ್ತುವ, ವಿಷವನ್ನು ಬಿತ್ತಿ ವಿಷವನ್ನು ಕಳೆ ತೆಗೆಯುವಂತಹ ಹಳೆ ಸಿದ್ಧಾಂತಕ್ಕೆ ಮರಳಿದ್ದಾರೆ ಎನ್ನುವಂತಹ ಆರೋಪಗಳು ಕೇಳಿಬರ್ತಾ ಇದ್ದಾವೆ. ಇದು ನಿಜಾಂಶ ಅಂತ ಹೇಳಬೇಕಾಗತ್ತೆ, ಇದರಲ್ಲಿ ಸುಳ್ಳಿಲ್ಲ. ಯಾಕಂತಂದರೆ ಒಬ್ಬ ಪ್ರಧಾನಿ ಮತ್ತೆ ಮತ್ತೆ ಹೇಳಬೇಕಾಗತ್ತೆ, ಪ್ರಧಾನಮಂತ್ರಿಗಳಾಗಿ ಈ ರೀತಿಯ ಭಾಷಣ ಮಾಡ್ತಿದ್ದಾರೆ ಅಂತಂದರೆ ಇದಕ್ಕೆ ಬೇರೆ ಅರ್ಥವೇ ಇಲ್ಲ ಅಂತ ಹೇಳಬೇಕಾಗತ್ತೆ. ಮತ್ತು ಇವರ ಸಚಿವ ಸಹೋದ್ಯೋಗಿಗಳು, ಈ BJP ಮುಖಂಡರು ಪದೇ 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 ಸಂವಿಧಾನ ಬದಲಿಸ್ತೀವಿ, ನಾವು ಬಂದರೆ 2024ರಲ್ಲಿ ಮರಳಿ ಆಯ್ಕೆ ಮಾಡಿದ್ರೆ ಸಂವಿಧಾನ ಬದಲಿಸ್ತೀವಿ ಅಂತ ಹೇಳ್ತಾ ಇದ್ರು ಸಹ ಯಾವುದೇ ಇವರ ವಿರುದ್ಧ ಕ್ರಮ ತೆಗೆದುಕೊಳ್ತಾ ಇಲ್ಲ. ಮೋದಿ ಅವರಾಗಲಿ, ನಡ್ಡಾ ಅವರಾಗಲಿ, ಅಥವಾ ಅಮಿತ್ ಶಾ ಅವರಾಗಲಿ, ಯಾವುದೇ ಅವರ ವಿರುದ್ಧ ಕ್ರಮ ತೆಗೆದುಕೊಳ್ತಾ ಇಲ್ಲ. ಅವರು ತಮಗೆ ಮನಸ್ಸಿಗೆ ಬಂದಂತೆ ಮಾತಾಡ್ತಾ ಇದ್ದಾರೆ, ಸಂವಿಧಾನ ಬದಲಿಸ್ತೀವಿ ಅಂತ ಹೇಳ್ತಾ ಇದ್ದಾರೆ. ಇನ್ನೊಂದು ಕಡೆಗೆ ಮೋದಿ ಅವರು ಈ ರೀತಿಯಾಗಿ ಭಾಷಣ ಆಗ್ತಾ ಇದ್ದಾರೆ ಅಂತಂದರೆ ಇದೇನನ್ನು ಸೂಚಿಸುತ್ತೆ? ಇದು ಏನನ್ನು ಸೂಚಿಸುತ್ತೆ ಅಂದರೆ ಭಾರತ ಈಗಿರುವಂತಹ ಚುನಾಯಿತ ಡೆಮಾಕ್ರಸಿಯನ್ನು ಸಹ ಕಳೆದುಕೊಂಡ್ಬಿಟ್ಟು ಸಂಪೂರ್ಣವಾಗಿ ಚುನಾಯಿತ ಸರ್ವಾಧಿಕಾರ ಅಂತ ಏನು ಕರಿತಾ ಇದ್ದಾರಲ್ಲ, ಎಲೆಕ್ಟೆಡ್ ಎಲೆಕ್ಟೆಡ್ ಅರಿಸ್ಟೋಕ್ರಸಿ ಅಂತ ಏನು ಕರಿತಾ ಇದ್ದಾರಲ್ಲ, ಅದರಿಂದ ಇನ್ನೊಂದು ಹೆಜ್ಜೆ ಮುಂದಕ್ಕೆ ಹೋಗಿ ಸಂಪೂರ್ಣ ಸರ್ವಾಧಿಕಾರ ಆಗೋದರಲ್ಲಿ ಅನುಮಾನವೇ ಇಲ್ಲ. ಯಾಕೆಂತಂದರೆ ಮೋದಿ ಅವರು ಹೇಳ್ತಾರೆ, ತಮ್ಮ BJP ಮುಖಂಡರಿಗೆ ನೀವು ಸಂವಿಧಾನ ಬದಲಿಸ್ತೀವಿ ಅಂತ ಹೇಳಿದಾಗ ಅವರಿಗೆ ಕ್ರಮ ತೆಗೆದುಕೊಳ್ಬಿಟ್ಟು ಇವರು ಹೇಳ್ತಾರೆ, ಅನೇಕ ದಿನಗಳ ನಂತರ, ಅನೇಕ ತಿಂಗಳುಗಳ ನಂತರ, ಅನೇಕ ವರ್ಷಗಳ ನಂತರ ಹೇಳ್ತಾರೆ, ಚುನಾವಣಾ ಸಂದರ್ಭದಲ್ಲಿ ಅಂಬೇಡ್ಕರ್ ಬಂದರೂ ಸಹ ಸಂವಿಧಾನ ಬದಲಿಕ್ಕಾಗಲ್ಲ ಅಂತ ಹೇಳೋದ್ರ ಮೂಲಕ ಮತ್ತೊಂದು ರೀತಿಯ ಸಂವಿಧಾನ ಬದಲಾವಣೆಗೆ ಅವರು ತಮ್ಮ ಪುಷ್ಟಿಯನ್ನು ಕೊಡ್ತಾರೆ. ಯಾಕಂತಂದರೆ ಅಂಬೇಡ್ಕರ್ ಮರಳಿ ಹುಟ್ಟಲಿಕ್ಕೆ ಸಾಧ್ಯವಿಲ್ಲ ಅನ್ನುವುದಂತೂ ಗೊತ್ತಿದ್ದರಿಂದ ಸಂವಿಧಾನ ಬದಲಿಸ್ತೀವಿ ಅನ್ನುವ ಅರ್ಥದಲ್ಲಿ ಇವರು ಮಾತಾಡ್ತಿದ್ದಾರೆ. ಇವರು ನಿಜಕ್ಕೂ ಈ ದೇಶವನ್ನು ಸೌಹಾರ್ದಯುತ ದೇಶವನ್ನಾಗಲಿ, ಸರ್ವಜನಾಂಗದ ಶಾಂತಿಯ ತೋಟವನ್ನಾಗಿ ಆಗಲಿ ಮತ್ತು ಒಂದು ರೀತಿಯ ಸಾಮರಸ್ಯದವಾಗಿ ಬದುಕುವಂಥ ದೇಶವನ್ನಾಗಿ ಉಳಿಸೋದಿಲ್ಲ. ಇವರು ಉದ್ಯೋಗವನ್ನು ಕೊಡುವುದಿಲ್ಲ, ಇವರು ಬಡತನವನ್ನು ನಿವಾರಿಸುವುದು. ಭಾರತದ ಪರ್ ಕ್ಯಾಪಿಟಲ್ ಇನ್ಕಮ್ಮು 1,75,000 ಮಾತ್ರ ಇದೆ. ಇದರ ಅರ್ಥ ಮಾಡ್ಕೊಳ್ಳಿ, ಭಾರತದ ಬಡತನ ಯಾವ ಹಂತದ 127ನೇ ಹಂತ ಜಾಗತಿಕ ಹಸಿವಿನ ಸೂಚ್ಯಂಕದಲ್ಲಿ 127ನೇ ಸ್ಥಾನದಲ್ಲಿದೆ. ಇಲ್ಲಿ 18% ಪ್ರಮಾಣ ಜನಸಂಖ್ಯೆಯ ಪ್ರತಿದಿನದ ಸರಾಸರಿ ಆದಾಯ 100 ರೂಪಾಯಿ ಇದೆ. 35% ಜನಸಂಖ್ಯೆಯ ಸರಾಸರಿ ಆದಾಯ 400 ರೂಪಾಯಿ ಇದೆ. ಇದನ್ನ ಬಗ್ಗೆ ಇದು ಕೂಡ ನಮ್ಗೆ ಯಾವುದೇ ಪರಿಹಾರ ಸಿಗ್ತಾ ಇಲ್ಲ. ಇದರ ಜೊತೆ ಜೊತೆಗೆ ಇದಕ್ಕೆ ಗಾಯದ ಮೇಲೆ ಉಪ್ಪು ಸವರಿದಂತೆ ಈ ಬಡತನ, ಈ ನಿರುದ್ಯೋಗ, ಈ ಹಣದುಬ್ಬರದ ಜೊತೆ ಜೊತೆಗೆ ಈ ದ್ವೇಷದ ತುಚ್ಚಿ ದ್ವೇಷದ ಒಬ್ಬರ ಮೇಲೆ ಒಬ್ಬರು ಹಲ್ಲೆ ಮಾಡುವಂತಹ ಪ್ರಚೋದಿತ ವಾತಾವರಣ ನಿರ್ಮಿಸ್ತಾ ಇದ್ದಾರೆ ಅಂತಂದರೆ ಇದು ಈ ದೇಶ ಮುಂದಿನ ಭವಿಷ್ಯ ನೆನೆಸ್ಕೊಂಡ್ರೆ ಭಾಳ ಆತಂಕ ಆಗುತ್ತೆ. ಮತ್ತು ಇವತ್ತು ಭಾರತೀಯರ ಮೇಲೆ ಭಾಳ ದೊಡ್ಡ ಜವಾಬ್ದಾರಿ ಇದೆ. ಮುಂಬರುವ 7 ಹಂತದ 6 ಹಂತದ ಮತದಾನಗಳಲ್ಲಿ ವಿವೇಚನೆಯಿಂದ, ವಿವೇಕಯುತವಾಗಿ, ಸಮಯೋಚಿತವಾಗಿ ಪ್ರಜಾಪ್ರಭುತ್ವದ ರಕ್ಷಣೆಯನ್ನು ಗಮನದಲ್ಲಿರಿಸಿಕೊಂಡು ವೋಟ್ ಮಾಡಬೇಕಾಗತ್ತೆ. ಒಂದು ಓಟು ಒಂದು ಮೌಲ್ಯ ಅಂತ ಬಾಬಾ ಸಾಹೇಬರು ಹೇಳಿದ್ದಾರೆ. ಅದರ ಅರ್ಥವಂತಿಕೆಯನ್ನು ಉಳಿಸ್ಕೊಳ್ಬೇಕಾಗತ್ತೆ. ಈ ಪ್ರಜಾಪ್ರಭುತ್ವವನ್ನು ರಕ್ಷಿಸ್ಕೊಳ್ಳೋ ಅವರ ಬದುಕನ್ನು ಪ್ರಜಾಪ್ರಭುತ್ವ ರಕ್ಷಿಸ್ಕೊಳ್ಳೋ ಜೊತೆ ಜೊತೆಗೆ ಅವರ ಬದುಕು ಇನ್ನು ಉಳಿಯೋದಿಲ್ಲ. ಯಾರು ಇವತ್ತು ಮೋದಿಯವರನ್ನ ಮುಸ್ಲಿಮರನ್ನ ಹಲ್ಲೆ ಮಾಡಿ ಅಂತ ಹೇಳ್ತಾರೆ ಕಾರಣಕ್ಕೆ ಏನು ಓಟ್ ಹಾಕ್ತಾರಲ್ಲ, ಅವರಿಗೆ ನಾಳೆ ಇವ್ರು ಮತ್ತೆ ಪುನರಾಯ್ಕೆ ಅವ್ರಿಗೆ ಉದ್ಯೋಗ ಸಿಗೋದಿಲ್ಲ, ಅವರಿಗೆ ವೇತನ ಸಿಗೋದಿಲ್ಲ, ಅವರ ಕಾಯಂ ಆಗೋದಿಲ್ಲ ಉದ್ಯೋಗ, ಬಡತನಕ್ಕೆ ತಳ್ಳಲ್ಪಡ್ತಾರೆ. ಆಗ ಇವ್ರು ಹೋಗ್ಬಿಟ್ಟು ಅವ್ರು ನಮಗೆ ಉದ್ಯೋಗ ಕೊಡಿ ಅಂದ್ರೆ ನಿಮ್ಗೆ ಜೈಲಿಗೆ ಹಾಕ್ತಾರೆ. ಯಾಕಂತಂದರೆ ನೀವು ನಮಗೆ ವೋಟ್ ಮಾಡಿದ್ದು ಉದ್ಯೋಗಕ್ಕಾಗಿ ಅಲ್ಲ, ನಾವು ಮುಸ್ಲಿಮರನ್ನ ಬೈಯೋದಕ್ಕಾಗಿ ನೀವು ವೋಟ್ ಮಾಡಿದ್ದೀರಾ, ಹೀಗಾಗಿ ನಾವು ಇನ್ನೇನು ಮಾಡಲ್ಲ ಅಂತ ಹೇಳ್ತಾರೆ. ಆವಾಗ ನೀವೇನು ಮಾಡ್ತೀರಾ? ಯೋಚನೆ ಮಾಡಿ, ವಿವೇಕಯುಕ್ತವಾಗಿ ಮತದಾನ ಮಾಡಿ ಅಂತ ಈ ಮೂಲಕ ಹೇಳಲಿಕ್ಕೆ ಇಷ್ಟಪಡ್ತೀನಿ.